ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಯಲಗೋಡ ಶಾಲೆಯ ವಿದ್ಯಾರ್ಥಿಗಳು ಇಂದು ನಡೆದ ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಜೇವರ್ಗಿ ಕ್ರೀಡಾಂಗಣದಲ್ಲಿ ಬಾಲಕಿಯರ ಖೋಖೋ, Realay, ತ್ರೋಬಾಲ್ನಲ್ಲಿ ಪ್ರಥಮ, 100 ಮೀಟರ್, 200 ಮೀಟರ್ ಬಾಲಕ ಮತ್ತು ಬಾಲಕಿಯರ ರನ್ನಿಂಗ್ ಪ್ರಥಮ ಸ್ಥಾನ ಪಡೆದುಕೊಂಡಿತ್ತು ಹಾಗೂ ಚಕ್ರ ಎಸೆತ ಪ್ರಥಮ ಸ್ಥಾನ ಹಾಗೂ ದ್ವಿತೀಯ ಸ್ಥಾನ ಬಾಲಕರ ಖೋಖೋ ಮತ್ತು ಕಬಡ್ಡಿ ಮತ್ತು ಬಾಲಕಿಯರ ಕಬಡ್ಡಿ ದ್ವಿತೀಯ ಸ್ಥಾನ ಪಡೆದುಕೊಂಡಿರುತ್ತಾರೆ. ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ ಯಲಗೋಡ ಆಟಕ್ಕೂ ಸೈ ಪಾಠಕ್ಕೂ ಸೈ. ಶಾಲೆಯ ಮುಖ್ಯ ಗುರುಗಳಾದ ಭೀಮಾಶಂಕರ್ ಬಿರಾಳ್ ಸರ್, ಸಿದ್ದನಗೌಡ ಬಿರಾದರ್ ಸರ್, ಶರಣು ಪೂಜಾರಿ ಸರ್, ನಮ್ಮ ಹಾಗೆ ಶಾಲೆಯ ಶಿಕ್ಷಕರಾದ ನಿರ್ಮಲಾ ಮೇಡಂ, ಅಶ್ವಿನಿ ಮೇಡಂ ಹಾಗೂ ಕ್ರೀಡಾ ಅಭಿಮಾನಿಗಳು ಬಸ್ಸು ಪತ್ತಾರ್, ಚನ್ನು ಧರ್ಮುಹಳ್ಳಿ, ಗುರಣ್ಣ ಬಿರಾದರ್, ಸಂಗು ಪಾಟೀಲ್, ಬೀರು ರುದ್ರಪ್ಪ ಗೋಳ ಇನ್ನು ಹಲವಾರು ಕ್ರೀಡಾ ಅಭಿಮಾನಿಗಳು ಭಾಗವಹಿಸಿದರು. ಶಾಲೆಯ ಶಿಕ್ಷಕರು ಹಾಗೂ ಕ್ರೀಡಾ ಅಭಿಮಾನಿಗಳು, ಊರಿನ ಗಣ್ಯ ವ್ಯಕ್ತಿಗಳು ಮತ್ತು ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು ಆ ಎಲ್ಲ ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕ ಅಭಿನಂದನೆಗಳು ತಿಳಿಸಿದರು. ಆಲ್ the best ಕೂಡ ಹೇಳಿದ್ದಾರೆ. ವರದಿ ಓದಿದವರು ಲಕ್ಷ್ಮೀ ಹಿರೇಮಠ್, ಯಲಗೋಡ್.
ಹ್ಮ್ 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 ಜರ ತಾಳ್ರಿ, ಮೈನಸ್ ಮಾಡ್ಕೋಬೇಡ್ರಿ, ಮೈನಸ್ ಮಾಡ್ಕೋಬೇಡ್ರಿ, ಜರ ತಾಳ್ರಿ.
ಗುಲಾಬೆ ಬಾಗಲ ಒಂದೇ.